1.5 ಇಯರ್ ಇಂದನ ಅಲ್ಲಿ ನಾಲ್ಕೇ ನಾಲ್ಕು ಜನನ ಕರೆಸ್ಕೊಂಡು ಒಂದು ಮೀಟಿಂಗ್ ಮಾಡೋದು. ಯಾರು SB constable ಪೂರಾ ಸರಿ ಇಲ್ಲ, ಜವಾಬ್ದಾರಿನೇ ಇಲ್ಲ. ಇವತ್ತು ನಾವು ಏನ್ ಮಾತಾಡ್ತಾ ಇದಾರಪ್ಪ, ಅವ್ರ ಎದುರುಗಡೆನೆ ಒಬ್ಬ ASI ಇದ್ದಾರೆ, ಅವ್ರಿಗೆ ಜವಾಬ್ದಾರಿ ಕೊಟ್ಟು ಮಾತಾಡಿದ್ರೆ SB constable ಮಟ್ಕಾ ಅವ್ರ ಜೊತೆ, ಇಸ್ಪೀಟ್ ಅವ್ರ ಜೊತೆ, ಅವ್ರ ಜೊತೆ ಮಾತುಕತೆ ಮಾಡಿಕೊಂಡು ಅವ್ರ ಜೊತೆ ಮಿಂಗಲ್ ಆಗ್ತಾನೆ ಬಿಟ್ರೆ ಒಂದು ಸಮಸ್ಯೆಗಾದ್ರೂ ಒಂದು ಎಲ್ಲಿನೂ ಒಂದು ಏರಿಯಾಗೆ ಭೇಟಿ ಕೊಟ್ಟಿಲ್ಲ. ಅದ್ರ ಜೊತೆಗೆ ಎಲ್ಲಾರು ಎಲ್ಲಾ ಕಡೆಗೂ ಇವು ಎಲ್ಲ ದಂಧೆಗಳು ನಡೀತಾ ಇದ್ದಾವೆ. SB constable ಹುದ್ದೆ ಏನು, ಮತ್ತೆ ಅಲ್ಲಿ ಇರೋಂತ ಯಾರು ಬೀಟ್ ಪೊಲೀಸ್ನವರು ಇದ್ದಾರೋ ಅವರಾದ್ರೂ ಇದನ್ನ ತಗೊಂಬಂದು ನಿಮ್ಮಂತ ಗಮನಕ್ಕೆ ತರೋದಿಲ್ಲಪ್ಪ ಅಂದ್ರೆ ಮತ್ತೆ ಏನಕ್ಕೆ?
ಇಲ್ಲ ಸರ್ ಸಾಹೇಬ್ರೆ, ಇನ್ಸ್ಪೆಕ್ಟರ್ ಸಾಹೇಬ್ರು, ಲೇಡೀಸ್ ಹಾಸ್ಟೆಲ್ ಸರ್ ಗಮನ ಕೊಡಿ ಸರ್ ದಯಮಾಡಿ. ಆಮೇಲೆ ಮಧ್ಯಾಹ್ನ ಟೈಮಲ್ಲಿ ಇಲ್ಲಿ ಕಾಲೇಜ್ ಹತ್ರನ ತುಂಬ ಹುಡುಗರು ಎಣ್ಣೆ ಹೊಲದಲ್ಲಿ ಕಾಲೇಜ್ ಹೋಗಿ ಎಣ್ಣೆ ಹೊಡ್ಕೊಂಡೆ ಹೋಗಿ ಆ ಹುಡುಗರು ಚುಡಾಯಿಸೋದು ಇವೆಲ್ಲ ನಡೀತಾ ಇದೆ.
ಹೇಳಿದ್ದು ಅರ್ಥ ಆಯ್ತು ನನಗೆ.
ಅವ್ರ ಮೇಲೆ ಆಕ್ಷನ್ ತಗೊಳ್ಳಿ,
ನೆಕ್ಸ್ಟ್ ಮೀಟಿಂಗಲ್ಲಿ ನಾನೇ ಅಟೆಂಡ್ ಮಾಡ್ತೀನಿ.
ನೀವೇ ಅಟೆಂಡ್ ಮಾಡಿ.
ಅರಸೀಕೆರೆಯಲ್ಲಿ ನಾನು ನೆಕ್ಸ್ಟ್ ಅಟೆಂಡ್ ಮಾಡ್ತೀನಿ. ನೀವು ತಮ್ಮದೇನಿರುತ್ತೆ ಅಷ್ಟೊತ್ತಿಗೆ ಕರೆಕ್ಷನ್ ಮಾಡಿಸ್ತೀನಿ.
ಒಂದು ರಿಪೋರ್ಟ್ ಮಾಡಿ, ತಾವು ಅಲ್ಲಿನೂ ಒಂದು ರೆಸಲ್ಯೂಷನ್ ಮಾಡಿಸಿದೀವಿ, ತಾವು ದಯವಿಟ್ಟು ಒಂದು ರಿಪೋರ್ಟ್ ಮಾಡಿ, ಅವ್ರ ಮೇಲೆ ಆಕ್ಷನ್ ತಗೊಳ್ಳಿ,
ಇಲ್ಲ ಇಲ್ಲ, ಆಯ್ತು, ಇಲ್ಲ ಈಗ ನಾವು ಹೇಳಿದ್ದು ಅರ್ಥ ಆಯ್ತು ನನಗೆ. ನೆಕ್ಸ್ಟ್ ಮೀಟಿಂಗಲ್ಲಿ ನಾನೇ ಅಟೆಂಡ್ ಮಾಡ್ತೀನಿ.
ನೀವೇ ಅಟೆಂಡ್ ಮಾಡಿ.
ಅರಸೀಕೆರೆಯಲ್ಲಿ ನಾನು ನೆಕ್ಸ್ಟ್ ಅಟೆಂಡ್ ಮಾಡ್ತೀನಿ. ನೀವು ತಮ್ಮದೇನಿರುತ್ತೆ ಅಷ್ಟೊತ್ತಿಗೆ ಕರೆಕ್ಷನ್ ಮಾಡಿಸ್ತೀನಿ.
ಖಂಡಿತ ಖಂಡಿತವಾಗ್ಲೂ ಸರ್, ಅದಾದ್ರೆ ತುಂಬಾ
ಅದ್ರ ಬಗ್ಗೆ ಎರಡು ಮಾತು ಬೇಡ. ನೆಕ್ಸ್ಟ್ ಮೀಟಿಂಗ್ ನಾನು ಕಂಪಲ್ಸರಿ ನಾನೇ ಕರಿತೀನಿ ನಿಮಗೆ.
ಓಕೆ.
ಅದ್ರದ್ದೇನು ವ್ಯವಸ್ಥಿತವಾಗಿ ನೆಕ್ಸ್ಟ್ ಏನು ಪೊಲೀಸ್ ವ್ಯವಸ್ಥೆ ಹಳದ್ರ ಬಗ್ಗೆ ನಾನು ಏನು ಮಾತಾಡಲ್ಲ. ನಾವು ಇರ್ಬೇಕಾದ್ರೆ ನಮ್ಮ ಕೆಳಗಡೆ ಏನಿರ್ಬೇಕಂತ ನಾನು ಜಾರಿ ಮಾಡೋದು ನನ್ನ ಜವಾಬ್ದಾರಿ. ನಾನು ಅದನ್ನ ಮಾಡ್ಕೊಡ್ತೀನಿ.
ಆದ್ರೆ SB constable ಮೇಲೆ ತಮ್ಗೆ ಹೇಳಿರೋದ್ರಿಂದನ ಒಂದು ಕ್ರಮ ತಗೋಬೇಕು ಸಾಹೇಬ್ರೆ.
ಅಲ್ಲ, ನಾನು ಅದನ್ನ ಹೇಳಿದ್ರಲ್ಲ, ನಾ ಎಲ್ಲದೂ ಗಮನದಲ್ಲಿದೆ, ಅದು ಎಲ್ಲದೂ ಗಮನದಲ್ಲಿದೆ.
ಪ್ರಾಬ್ಲಮ್ ಸಾಲ್ವ್ ಮಾಡ್ತಾರೆ ಬಿಡಿ ಸಾಹೇಬ್ರು.
ಹೌದು.
ಅದೇನು ಕಂಡು ಬರುತ್ತೆ ಅದನ್ನ ನಾನು ಏನು ಮಾಡಬೇಕು, ನಾವು ಆನ್ಸರಬಲ್ ಇರ್ತೀವಿ. ಅದನ್ನು ನಾನು ಫೋನ್ ಮಾಡಿ ಅಂತ. ಈಗ ಅದು ಹೋಗ್ತಾ ಹೋಗ್ತಾ ಇನ್ಮೇಲಿಂದ ನಾವು ನಿಮ್ಮಿಂದ ಎಲ್ಲಾನು ನಾವು ಅದು ಜಾಸ್ತಿ ಮಾಡ್ತೀವಿ. ಈಗ ಎಲ್ಲರ ಮನೆಗೂ ಡೈಲಿ ಅದು ಮಾಹಿತಿ ಪೊಲೀಸ್ನವರು ನಿಮಗೆ ಕಾಂಟ್ಯಾಕ್ಟ್ ಇರೋಷ್ಟು ಬೆಳೆಸ್ಕೊಂಡ್ರೆ ಅದು ಪ್ರಾಬ್ಲಮ್ಮೇ ಆಗಲ್ಲ. ಯಾಕಂದರೆ ಥೆಫ್ಟ್ ಆಗ್ತಿರೋವೆಲ್ಲ ಬೀಗ ಹಾಕಿರೋ ಮನೇಲೇ ಆಗ್ತಿದೆ. ಸೊ ಇದು 4 ದಿನದಿಂದ ನಾವು ಸೀರಿಯಸ್ ಆಗಿ ಮಾಡ್ತಾ ಇದ್ದೀವಿ. ಈಗ ಕಂಪಲ್ಸರಿ ಯಾವ್ಯಾವ ಲಾಕ್ ಹೌಸಸ್ ಇರೋ ಮಾಹಿತಿ ತೊಗೊತಾ ಇದ್ದೀವಿ. ಕಾಂಟ್ಯಾಕ್ಟ್ ಇರೋರ ಹತ್ರ, ಕಾಂಟ್ಯಾಕ್ಟ್ ಇಲ್ಲ ಅಂದ್ರೂ ಕೂಡ ಅವರ ಏರಿಯಾಗೆ ಹೋಗಿ ಇದ್ರ ಬಗ್ಗೆ ಮಾಹಿತಿ ಕೊಟ್ಟು ಇಂಥ ನಂಬರಿಗೆ ಫೋನ್ ಮಾಡಿ ಅಂತೇಳಿ ನಾವು ಅದನ್ನ ಸೀರಿಯಸ್ ಆಗಿ ಮಾಡ್ತಾ ಇದ್ದೀವಿ. ಮುಂದಕ್ಕೂ ಕೂಡ ಮಾಡ್ತೀವಿ. ನೀವು ಕೂಡ ಸಾರ್ವಜನಿಕರು ಪೊಲೀಸ್ನರಿಗೆ, ಇನ್ಸ್ಪೆಕ್ಟರ್ ಇರ್ಬೋದು, ನನಗಿರ್ಬೋದು, ನಮ್ಮ ಕಂಟ್ರೋಲ್ ರೂಮು ಯಾರಿಗೆ 112 ಯಾರಿಗೇ ಆಗಲಿ, ಜಸ್ಟ್ ನಮ್ಮದು ಸರ್ ನಾವು ಹಿಂಗೆ ಒನ್ ಡೇ ಊರಿಗೆ ಹೋಗ್ತಾ ಇದ್ದೀವಿ, ಇಲ್ಲ 2 ಡೇ ಊರಿಗೆ ಹೋಗ್ತಾ ಇದ್ದೀವಿ, ನಮ್ಮ ಮನೆ ಅಡ್ರೆಸ್ ಇದು ಅಂತ ಮಾಹಿತಿ ಹೇಳಿದರೆ ನೆಕ್ಸ್ಟ್ ನಾನು ಎಲ್ಲರಿಗೂ ಇನ್ಸ್ಟ್ರಕ್ಷನ್ ಕೊಟ್ಟಿದ್ದೀನಿ. ನಮಗೆ ಲಾಕ್ಡ್ ಯಾವ್ದಾದ್ರು ಮನೆ ಬೀಗ ಹಾಕಿರೋ ಮನೆ ನಮಗೆ ಮಾಹಿತಿ ಬಂದು ಅದರಲ್ಲಿ ಏನಾದರೂ ಇದಾಯ್ತು ಅಂದರೆ ನಾನು ಅವ್ರ ಕನ್ಸರ್ನ್ಡ್ ಆಫೀಸರ್ ಮತ್ತು ಸ್ಟಾಫ್ ಕೂಡ ನಾನು ಆಕ್ಷನ್ ಮಾಡ್ತೀನಿ. ನೆಕ್ಸ್ಟ್ ಯಾವುದೇ ಥರದ ನಮಗೆ ಇದಿಲ್ಲ ಅದು. ಬಟ್ ಏನು ನಮಗೆ ಅದು ನಿಮಗೂ ನಮಗೂ ಸ್ವಲ್ಪ ಕನೆಕ್ಷನ್ ಬೆಳಿಬೇಕು. ಇದಕ್ಕೆ ಸ್ವಲ್ಪ ಟೈಮ್ ತೊಗೊತತಿ, ಬಟ್ ನಾವು ಅದು ಎಷ್ಟು ತ್ವರಿತವಾಗಿ ಮಾಡ್ಲಿಕ್ಕಾಗುತ್ತೋ ಅದು ಮಾಡ್ತಾ ಇದ್ದೀವಿ.